ಹಲವಾರು ಪುಣ್ಯಕ್ಷೇತ್ರವನ್ನು ಹೊಂದಿರುವ ದಕ್ಷಿಣ ಕನ್ನಡ ಜಿಲ್ಲೆಯು ಸಾವಿರಾರು ಭಕ್ತ ಜನರನ್ನು, ಪ್ರವಾಸಿಗರನ್ನು ಸದಾ ತನ್ನತ್ತ ಕೈಬೀಸಿ ಕರೆಯುತ್ತಿದೆ. ಆದರೂ ಇಲ್ಲಿ ಕೆಲವೊಂದು ದೇವಾಲಯ ಮತ್ತು ಪ್ರವಾಸಿ ತಾಣ ಜನರ ನಿರ್ಲಕ್ಷ್ಯತೆಗೆ ಗುರಿಯಾಗಿದ್ದು ತನ್ನ ಪ್ರಾಕೃತಿಕ ನೈಜತೆಯನ್ನು ಉಳಿಸಿಕೊಳ್ಳುವಂತಾಗಿದೆ. ಇಂತಹ ಒಂದು ಪ್ರಶಾಂತ ಪ್ರೇಕ್ಷಣೀಯ ಪ್ರವಾಸಿ ತಾಣ ಉಡುಪಿ ಸಮೀಪದ ಕುಂಜಾರುಗಿರಿ.
ಶ್ರೀಕೃಷ್ಣನ ಕ್ಷೇತ್ರವಾದ ಉಡುಪಿಯ ಆಗ್ನೇಯ ದಿಕ್ಕಿನಲ್ಲಿ ಸುಮಾರು 12 ಕಿಲೋಮೀಟರ್ ದೂರದಲ್ಲಿರುವುದೇ ಈ ಕುಂಜಾರುಗಿರಿ. ಇದೊಂದು ಶಿಲಾಛಾದಿತ ಪುಟ್ಟ ಹಳ್ಳಿ. ಸುಮಾರು 200 ಅಡಿಗಳಷ್ಟು ಎತ್ತರದಲ್ಲಿರುವ ಈ ಗಿರಿಯಲ್ಲಿ ಪರಶುರಾಮ ಮುನಿಯಿಂದ ಪ್ರತಿಷ್ಠಾಪನೆಯಾಗಿರುವ ಪ್ರಸಿದ್ಧ ದುರ್ಗಾ ದೇವಾಲಯವಿದೆ. ಈ ಗಿರಿಯನ್ನು ಏರಲು ಮೆಟ್ಟಿಲುಗಳನ್ನು ನಿರ್ಮಿಸಲಾಗಿದ್ದು, ಪೂರ್ವ ಭಾಗದ ಮುಖ್ಯದ್ವಾರದಿಂದ ಆಗಮಿಸಿ ಒಳಬಂದರೆ ಗರ್ಭಗುಡಿಯ ಒಳಗೆ ವಿರಾಜಮಾನವಾಗಿ ನಂಬಿ ಬರುವ ಭಕ್ತರಿಗೆ ಇಂಬು ಕೊಡಲೆಂದು ಕುಳಿತಿರುವ ಶಾಂತಚಿತ್ತ ದುರ್ಗಾಮೂರ್ತಿಯನ್ನು ಕಾಣಬಹುದು. ಈ ದುರ್ಗಾದೇವಿಯನ್ನು ಭಕ್ತಜನರು ಯೋಗಮಾಯೆ, ವನದುರ್ಗೆ ಎಂದು ಸಹ ಕರೆಯುವರು. ಇದೊಂದು ಪ್ರವಾಸಿ ತಾಣವಲ್ಲದೆ ಧಾರ್ಮಿಕ ದೃಷ್ಟಿಯಿಂದ ಆಧ್ಯಾತ್ಮಿಕ ತಾಣವೂ ಸಹ ಆಗಿದೆ. ಅಲ್ಲದೆ ಪ್ರತಿ ಶುಕ್ರವಾರ ಹೆಂಗೆಳೆಯರು ಗುಂಪಾಗಿ ಭಜನೆಗಳಲ್ಲಿ ನಿರತರಾಗಿ ಆಸ್ತಿಕತೆಯನ್ನು, ಭಕ್ತಿಯ ಪರಾಕಾಷ್ಠೆಯನ್ನು ಮೆರೆಯುತ್ತಾರೆ. ಬೆಟ್ಟದ ಪೂರ್ವದಲ್ಲಿ ಕಾಣುವುದೇ ಜಗದ್ಗುರು ಮಧ್ವಾಚಾರ್ಯರು ಜನಿಸಿದ ಪಾಜಕ ಕ್ಷೇತ್ರ. ಮಧ್ವರು ತಮ್ಮ ಬಾಲ್ಯದಲ್ಲಿ ಅನೇಕ ವಿಸ್ಮಯಕರ ಘಟನೆಗಳನ್ನು ಸೃಷ್ಟಿಸಿದ್ದಾರೆ. ಬಾಲ್ಯದಲ್ಲಿ ಮಧ್ವಾಚಾರ್ಯರು ತಲೆ ಕೆಳಗಾಗಿ ನೆಟ್ಟ ಸಣ್ಣ ಗಿಡ ಈ ಜಾಗದಲ್ಲಿ ಹೆಮ್ಮರವಾಗಿ ಬೆಳೆದಿತ್ತು. ಇಲ್ಲಿನ ಮರದಡಿಯಲ್ಲಿ ಸ್ವಲ್ಪ ಹೊತ್ತು ಕುಳಿತರೆ ಮನಃಶಾಂತಿ ಸಿಗುವುದು ಎಂಬ ನಂಬಿಕೆ ಇದೆ. ಮಧ್ವಾಚಾರ್ಯರನ್ನು ಆಂಜನೇಯ ಸ್ವಾಮಿಯ ಅವತಾರವೆಂದು ಹೇಳುವರು. ಈ ಜಾಗವನ್ನು ರಾಕ್ಷಸನೊಬ್ಬನಿಗೆ ಮಧ್ವಾಚಾರ್ಯರು ಶಾಪ ವಿಮೋಚನೆ ಮಾಡಿಸಿದ ಸ್ಥಳವೆಂದು ಆಸ್ತಿಕರು ನೆನಪು ಮಾಡಿಕೊಳ್ಳುತ್ತಾರೆ.
ಸಪ್ತ ತೀರ್ಥಗಳಲ್ಲಿ ಒಂದೆಂದು ಗುರುತಿಸಲ್ಪಡುವ ಈ ತೀರ್ಥವನ್ನು ಬಾಣತೀರ್ಥವೆಂದು ಕರೆಯುತ್ತಾರೆ. ಬಂಡೆಯ ಮೇಲಿದ್ದರೂ ವರ್ಷದ ಎಲ್ಲಾ ಸಮಯದಲ್ಲಿಯೂ ಇಲ್ಲಿ ಕಂಡುಬರುವ ಪವಿತ್ರವಾದ ಸಿಹಿ ನೀರು ಅಚ್ಚರಿಯನ್ನು ಮೂಡಿಸುತ್ತದೆ. ಕುಂಜಾರುಗಿರಿಯ ಪಶ್ಚಿಮದಲ್ಲಿ ಕಾಣುವುದೇ ಪರಶುರಾಮ ಬೆಟ್ಟ. ಈ ಬೆಟ್ಟ ಸಂಪೂರ್ಣವಾಗಿ ಕಲ್ಲಿನಿಂದ ಆವೃತಗೊಂಡಿದೆ. ಬೆಟ್ಟದ ತಳಭಾಗದಲ್ಲಿ ಗದಾತೀರ್ಥವೆಂಬ ನೀರಿನ ಕೊಳ ಇದ್ದು, ಪರಶುರಾಮ ಬೆಟ್ಟದಿಂದ ನೇರವಾಗಿ ದುರ್ಗಾದೇವಿ ದೇವಾಲಯವನ್ನು ನೋಡಬಹುದು. ಇಲ್ಲಿಂದ ಪಶ್ಚಿಮಾಭಿಮುಖವಾಗಿ ನಿಂತು ದೂರಕ್ಕೆ ದೃಷ್ಟಿ ಹಾಯಿಸಿದರೆ ಪಡುವಣದ ಬಾನಿನಲ್ಲಿ ರವಿ ತನ್ನ ಹೊನ್ನ ತೇರಿನಿಂದ ಇಳಿದು ಭೂದೇವಿಯ ಮಡಿಲಲ್ಲಿ ಐಕ್ಯವಾಗುವ ದೃಶ್ಯ ರಮಣೀಯ. ಕ್ಷಣಕಾಲ ದಿಗಂತದೆಡೆಯಲ್ಲಿನ ವಿಶಾಲ ಭೂಪ್ರದೇಶವನ್ನು ವೀಕ್ಷಿಸಿದಾಗ ಮನಸ್ಸು ತಾನಾಗಿಯೇ ವಿಶಾಲವಾಗಿ, ಅಂತರಂಗದ ಅಹಂಕಾರ ಶಮನವಾಗಿ ಜಗತ್ರಂಗದಲ್ಲಿ ಲೀನವಾಗುವ ಸಹಜ ಅನುಭವವಾಗುವುದು.